ನಟರಾಜ್ ಗೌಡ ಸರ್, ಕೇಳಿಸ್ಕೊಂಡ್ರಿ. ಈಗ ಮೋದಿ ಬರ್ತಾ ಇರೋದ್ರಿಂದ ನಿಮ್ಗೆ ಆಲ್ರೆಡಿ ಭಯ ಶುರುವಾಗಿದೆ, ನಡುಕ ಶುರುವಾಗಿದೆ.
ಕೇಳಿಸ್ಕೊಂಡೆ. ಈಗ ಕರ್ನಾಟಕಕ್ಕೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಬಿಜೆಪಿ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ತಿರುಳಿಲ್ಲ, ಏನು ಮಾಡಿಲ್ವಲ್ಲ.
ಹ್ಮ್
9 ವರ್ಷಗಳಿಂದ ಕರ್ನಾಟಕಕ್ಕೆ ನೀವು ಕೊಟ್ಟ ಕೊಡುಗೆ ಏನು ಮೋದಿಯವರೇ?
ಹ್ಮ್
ನಮ್ಮ ಸ್ಪಷ್ಟ welcome, Karnataka ಬರೋದಕ್ಕೆ ಸ್ವಾಗತ ಸ್ವಾಗತ, ನಾವು ಸ್ವಾಗತ ಮಾಡ್ತೀವಿ.
ಹ್ಮ್ ಹ್ಮ್ ಆಯ್ತು ಸರ್, ಅವ್ರು ಮುಗಿಸ್ಲಿ ಸರ್. ಹಾ. ಹ್ಮ್ ಹ್ಮ್
ಅವ್ರ ಪ್ರಚಾರಕರಾಗಿ ಬರ್ತಾರಾ, ಖಾಸಗಿ ಕಾರ್ಯಕ್ರಮಕ್ಕಾಗಿ ಬರ್ತಾರಾ, ಮೋದಿಯಾಗಿ ಪ್ರಧಾನಮಂತ್ರಿಯಾಗಿ ಬರ್ತಾರಾ, ಯಾವ ರೀತಿಯಾದರೂ ಬರಲಿ.
ಹ್ಮ್
ಇವತ್ತಿನ ಪ್ರಧಾನಮಂತ್ರಿ ಅವರು ಅವರ ಪ್ರಶ್ನೆ ಕನ್ನಡಿಗರಾಗಿ, ಕರ್ನಾಟಕದವರಿಗೆ, ಸರ್ಕಾರವಾಗಿ ಅಥವಾ ನಾವು ಕಾಂಗ್ರೆಸ್ ವಕ್ತಾರನಾಗಿ ನಾವು ಕಾಂಗ್ರೆಸ್ನವರು ಕೇಳ್ತೀವಿ, ಜನನೂ ಕೇಳ್ತಾರೆ.
ಹ್ಮ್
9 ವರ್ಷಗಳಲ್ಲಿ ಕರ್ನಾಟಕಕ್ಕೆ ನೀವು ಕೊಟ್ಟ ಕೊಡುಗೆ ಏನು?
ಹ್ಮ್
ನೋಡಿ, 2021-22ರಲ್ಲಿ 4,75,000 ಕೋಟಿ ರೂಪಾಯಿ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದಿಂದ ಹೋಗಿದೆ.
ಹ್ಮ್
GST 1,30,000 ಕೋಟಿ, ನೇರ ತೆರಿಗೆ 2,40,000 ಕೋಟಿ, ಸೆಸ್ಸು 30,000 ಕೋಟಿ.
ಓಕೆ.
ನೀವು 4,75,000 ಕೋಟಿ ನೀವು ತಗೊಂಡು ಕೂಡ ಕರ್ನಾಟಕ ಎಷ್ಟು ವಾಪಸ್ ಕೊಟ್ಟಿದ್ದೀರಿ?
ಹ್ಮ್
50,000 ಕೋಟಿ. ಒಂದು ಡೆವಲ್ಯೂಷನ್ ಆಗ್ಬೋದು, ಇನ್ನೊಂದು ಯೋಜನೆಗಳಿಗೆ ಅನುದಾನ ಆಗ್ಬೋದು. ಯಾಕೆ ಈ ಥರ ತಾರತಮ್ಯ?
ಹ್ಮ್
2021-22ರಲ್ಲಿ 22,000 ಕೋಟಿ ರೂಪಾಯಿ ಕೊಡ್ತೀರಿ ನೀವು.
ಓಕೆ.
ಏನಕ್ಕೆ? ಇಲ್ದನ ಯೋಜನೆಗಳಿಗೆ, ಕೇಂದ್ರ ಪ್ರಾಯೋಜಿತ ಯೋಜನೆಗಳಿಗೆ.
ಹ್ಮ್
ಅದು 22-23ಕ್ಕೆ 13,000 ಕೋಟಿಗಳಿದು ಬಿಡ್ತದೆ, ಪಾತಾಳಕ್ಕೆ ಹೋಗ್ಬಿಡ್ತದೆ.
ಹ್ಮ್ ಓಕೆ. ಹ್ಮ್
ರಾಜ್ಯ ಇಷ್ಟೊಂದು ತೆರಿಗೆ ಕೊಟ್ಟು ರಾಜ್ಯಕ್ಕಾಗ್ತಿರೋ ಅನ್ಯಾಯದ ಬಗ್ಗೆ ಉತ್ತರ ಕೊಡಬೇಕಾ ಬೇಡ ಮೋದಿಯವರು?
ಹ್ಮ್
ನಾವು ಆ ಪ್ರಶ್ನೆ ಕೇಳ್ತೀವಿ. ನೀವು ಸ್ವಾಗತ, ಬನ್ನಿ, ಉತ್ತರ ಕೊಡಿ.
ಹ್ಮ್ ಹ್ಮ್ ಓಕೆ.
ನೀವು ಉತ್ತರ ಕೊಡಿ. ಕಾವೇರಿ ವಿಷಯದಲ್ಲಿ ಕರ್ನಾಟಕ ತಮಿಳುನಾಡು ತುಂಬ ಬಿಗುವಿನ ವಾತಾವರಣ, ಡಿಸ್ಟ್ರೆಸ್ ಫಾರ್ಮುಲಾ ಇಲ್ಲ.
ಹ್ಮ್
ಇಂಥ ಸಮಯದಲ್ಲಿ ಮಧ್ಯಸ್ಥಿಕೆ ಯಾಕೆ ವಹಿಸದಲ್ಲಿ ಪಲಾಯನ ಮಾಡಿದ್ರಿ? ಉತ್ತರ ಕೊಡಿ. ನರೇಗಾ ಆಗಲಿ, GST ಪಾಲುದಾರಾಗ್ಲಿ, ಯಾಕೆ ತಾರತಮ್ಯವಾಗಿ ಬರ್ತಾ ಇದೆ, ಇನ್ನೂ ತಡವಾಗಿ ಬರ್ತಾ ಇದೆ? ಉತ್ತರ ಕೊಡಿ ಮೋದಿಯವರೇ. ಬರ ಬಂದು 4 ತಿಂಗಳಾಯ್ತು, ಕೇಂದ್ರ ತಂಡ ಬಂದು ಹೋಗಿ ಇಲ್ಲಿಗೆ. ನಾವು ವರದಿ ಕೊಟ್ಟು 4 ತಿಂಗಳಾಯ್ತು. ಪತ್ರ ಮೇಲೆ ಪತ್ರ ಬರೆದ್ರು, ಮುಖ್ಯಮಂತ್ರಿಯವರು ಹೋಗಿ ಪ್ರಧಾನಮಂತ್ರಿಯನ್ನು ಮೀಟ್ ಮಾಡಿದ್ರು, ಸಚಿವರು ಹೋಗಿ ಪ್ರಧಾನಮಂತ್ರಿಯನ್ನು ಮೀಟ್ ಮಾಡಿದ್ರು, ಅಲ್ಲಿನ ಗೃಹ ಮಂತ್ರಿಗಳನ್ನ ಮೀಟ್ ಮಾಡಿದ್ರು, ಕೇಂದ್ರ ಸರ್ಕಾರವನ್ನ ಮೀಟ್ ಮಾಡಿದ್ರು. ಇಲ್ಲಿವರೆಗೂ ಒಂದು ಬಿಡಿ ಕಾಸು ಬಿಡುಗಡೆ ಮಾಡಿಲ್ಲ.
ಹ್ಮ್
ಈ ತಾರತಮ್ಯ ಯಾಕೆ? ಈ ರಾಜ್ಯದ ಮೇಲೆ ನಿಮ್ಗೆ ನಿರ್ಲಕ್ಷ್ಯ ಯಾಕೆ? ಈ ದ್ರೋಹ ಯಾಕೆ? ಅನ್ಯಾಯ ಯಾಕೆ?
ಓಕೆ.
ಉತ್ತರ ಕೊಡಿ ಮೋದಿ. ಇದು ನಾವು ಕೇಳ್ತೀವಿ, ಇಡೀ ಜನ ಕೇಳಬೇಕು, ರಾಜ್ಯ ಜನ ಕೇಳಬೇಕು ಉತ್ತರವನ್ನ.
ಓಕೆ. ಓಕೆ.
ನೀವು ನಮಗೆ ತೆಗಳೋದು ಎಲ್ಲ ಮಾಡಿ, ನೀವು ಅಬ್ಯೂಸ್ ಮಾಡಿ, ನೀವು ಗೇಲಿ ಮಾಡಿ, ಏನಾದ್ರು ಮಾಡಿ, ಹೊಣೆಗಾರಿಕೆ ಇರ್ತಕ್ಕಂಥ ಕೇಂದ್ರ ಸರ್ಕಾರ, ಜವಾಬ್ದಾರಿ ಇರ್ತಕ್ಕಂಥ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ರಾಜ್ಯಕ್ಕೆ ಉತ್ತರ ಕೊಡಬೇಕು.
ಹ್ಮ್
ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ರಾಜ್ಯಕ್ಕಾಗ ಅನ್ಯಾಯಕ್ಕೆ ಉತ್ತರ ಕೊಡಬೇಕಾಗತ್ತೆ.
ಓಕೆ ಓಕೆ. ಕಿರಣ್ ಅಣ್ಣಿಗೇರಿ ಅವರೇ. ಹಾ,
ಉತ್ತರ ಕೊಡಿ ಮೋದಿ. ಮೋದಿಯವರು ಉತ್ತರ ನನ್ನ ಮುಖಾಂತರ ಕೊಡಿಸ್ತಾರೆ ಕಾಂಗ್ರೆಸ್ನವರೇ. ರಾಜ್ಯಕ್ಕೆ ಮೋದಿಯವರು 9 ವರ್ಷದ ಕೊಡುಗೆ ಏನು ಸ್ವಾಮಿ? ಬೆಂಗಳೂರು ಟು ಮೈಸೂರು ಚತುಷ್ಪಥಿ ರಸ್ತೆ, ಇದು ರಾಜ್ಯಕ್ಕೆ ಮೋದಿಯವರ ಕೊಡುಗೆ.
ಅಲ್ಲ, ಅದು ಕಾಂಗ್ರೆಸ್ ಅವಧಿಯಲ್ಲಿ ಆಗಿದ್ದು ಅಂತ ಮೊನ್ನೆ ಹೇಳ್ತಾ ಇದ್ರಲ್ಲ,
ಕಾಲದಲ್ಲಿ ಆಗಿದೆ, 2013ರಲ್ಲಿ ಅನೌನ್ಸ್ ಆಗಿದ್ರೆ
ಇವರು ಮಾಡೋದೇ ಶಿಲಾನ್ಯಾಸಗಳು.
ಮೊನ್ನೆ ಪ್ರದೀಪ್ ಈಶ್ವರ್
2013ರಲ್ಲಿ
ಇರಿ ಇರಿ ಇರಿ
ಅವರು,
ಆಗಿತ್ತು.
ಬರ್ತೀನಿ, ಮಾಡೋದು ಶಿಲಾನ್ಯಾಸಗಳು.
ಅಲ್ಲ, ಮೊನ್ನೆ ಪ್ರದೀಪ್ ಈಶ್ವರ್ ಅವರು ಹೇಳ್ತಿದ್ರು ಬರೀ ಸ್ಕೆಚ್ ಅಷ್ಟೇ ಬಿಜೆಪಿ ಅವರು ಅದು ಕಾಂಗ್ರೆಸ್ ಅವಧಿಯಲ್ಲಿ ಆಗಿದ್ದಂತ ಅವ್ರು ಹೇಳ್ತಾ ಇದ್ದಿದ್ದು.
ಕೇಳಿ ಕೇಳಿ ಅಲ್ಲ, ಬರ್ತೀನಿ ಬರ್ತೀನಿ ಬರ್ತೀನಿ. ಪ್ರದೀಪ್ ಈಶ್ವರ ಹೇಳ್ತಾರೆ. ಅಲ್ಲ ಕೇಳಿ, ಅಫ್ಕೋರ್ಸ್ ಎಸ್, ಹೌದು, ಸತ್ಯನೇ ಹೇಳಿದ್ದಾರೆ.
ಹೌದು ಹೌದು.
ಓಕೆ.
ಕಾಂಗ್ರೆಸ್ ಮಾಡೋದು ಸ್ಕೆಚ್ಗಳನ್ನ, ಕಾಂಗ್ರೆಸ್ ಮಾಡೋದು ಶಿಲಾನ್ಯಾಸಗಳನ್ನ, ಅಭಿವೃದ್ಧಿ ಶೂನ್ಯ.
ಅಲ್ಲ ಅಲ್ಲ, ನೀವು ಸ್ಕೆಚ್ ಮಾಡಿದ್ದು ಅಂದ್ರೆ ರೋಡ್ ಸ್ಕೆಚ್ ಅಷ್ಟೇ ಮಾಡಿದ್ದು, ಅದಕ್ಕೆ ಅನುದಾನ ಎಲ್ಲ ಆಗ ಕಾಂಗ್ರೆಸ್ ಅವಧಿಯಲ್ಲೇ ಆಗಿದೆ ಅಂತ ಪ್ರದೀಪ್ ಈಶ್ವರ್ ಅವರು ಮೊನ್ನೆ ಪ್ರತಾಪ್ ಸಿಂಹ ಅವ್ರನ್ನ ಬೈಯುವಂತ
ಕೇಂದ್ರ ಸರ್ಕಾರದ ಕೊಡುಗೆ ಏನದಕ್ಕೆ?
ಇರಿ ಇರಿ, ಇಲ್ಲ,
ಭರದಲ್ಲಿ ಹೇಳ್ತಾ ಇದ್ರು.
ಕೇಂದ್ರ ಸರ್ಕಾರದ ಕೊಡುಗೆ ಏನು?
ನಾನು ಮಾತಾಡ, ನಾನು ಕಂಪ್ಲೀಟ್ ಕೊಟ್ಬಿಡಿ, ಕಂಪ್ಲೀಟ್ ಕೊಟ್ಬಿಡಿ. ನೋಡಿ, ಇಚ್ಛಾಶಕ್ತಿ ಬೇಕಾಗುತ್ತೆ. ಯೋಜನೆಗಳನ್ನು ಘೋಷಣೆ ಮಾಡೋದು ಮುಖ್ಯ ಅಲ್ಲ, ಆ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಗೊಂಡು ಬಂದು ಜನರಿಗೆ ಮುಟ್ಸೋಂಥದ್ದು ಒಂದು ಸರ್ಕಾರದ ಇಚ್ಛಾಶಕ್ತಿ. ಆ ಇಚ್ಛಾಶಕ್ತಿಯ ಭಾಗವಾಗಿ ಇವತ್ತು ಬೆಂಗಳೂರು ಮೈಸೂರು ಚತುಷ್ಪಥಿ ರಸ್ತೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರದ 9 ವರ್ಷದ ಕೊಡುಗೆ. ಬೆಂಗಳೂರು ಕೊಡಗು ರಾಷ್ಟ್ರೀಯ ಹೆದ್ದಾರಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರದ ಕೊಡುಗೆ.
ಹ್ಮ್
ಆಮೇಲೆ ಬೆಂಗಳೂರು ಟು ಚೆನ್ನೈ ರಾಷ್ಟ್ರೀಯ ಹೆದ್ದಾರಿ, ಆಮೇಲೆ ಬೆಂಗಳೂರು ಟು ಹೊಸಪೇಟೆ, ಹೊಸಪೇಟೆ ಟು ಹುಬ್ಳಿ, ಇಷ್ಟು ಒಂದು ರಾಷ್ಟ್ರೀಯ ಹೆದ್ದಾರಿಗಳು 9 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಕರ್ನಾಟಕಕ್ಕೆ ಕೊಡುಗೆಗಳು.
ಹ್ಮ್ okay
ಉತ್ತರ ಹೇಳ್ತಿದ್ದಾರೆ ಮೋದಿಜಿಯವರು.
okay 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 okay
4 ಏರ್ಪೋರ್ಟ್ಗಳು ಮೋದಿಜಿಯವರ ಕೊಡುಗೆಗಳು ಕರ್ನಾಟಕಕ್ಕೆ, ಒಂದು IIT ಮೋದಿಜಿಯವರ ಕೊಡುಗೆ ಕರ್ನಾಟಕಕ್ಕೆ, ಈ ಮೆಟ್ರೋ ಯೋಜನೆ, ಆಮೇಲೆ ರೈಲ್ವೆ ಯೋಜನೆಗಳು, ಇವೆಲ್ಲ ಕೇಂದ್ರ ಸರ್ಕಾರದ ಕೊಡುಗೆಗಳು ಕರ್ನಾಟಕಕ್ಕೆ.
okay ಹ್ಮ್
ಉತ್ತರ ಕೊಡ್ತಿದ್ರಲ್ಲ ಮೋದಿಜಿಯವರು, ಕಾಂಗ್ರೆಸ್ನವರೇ ಕಿವಿಗೊಟ್ಟು ಕೇಳಿ.
okay okay ಆಯ್ತು ಆಯ್ತು ಕಿರಣ್ ಸರ್, ಆಯ್ತು.